ಈಗ ಪರಮೇಶ್ವರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಮೆಟ್ರೋ ರೇಡ್ ವಿಚಾರ ನಾವು ಯಾವುದೇ ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ದೀವಿ ನಾವು ಮಾಡಬೇಕು ಅದಕ್ಕೊಂದು ಜಡ್ಜ್ ನೇತೃತ್ವದ ಒಂದು ಸಪ್ರೇಟ್ ಕಮಿಟಿ ಇದೆ ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟ್ರಿನೇ ಮೆಟ್ರವರಿಗೆ ಚೇರ್ಮನ್ ಇದ್ದಾರೆ ಚೇರ್ಮನ್ ನಮ್ಮವ್ರಿಗೆ ಎಂ ಪಿ ಅಷ್ಟೇ ಸೊ ಅವರು ಕೆಲವು ಸಾಧಕ ಬಾಧಕಗಳನ್ನ ನೋಡ್ತಾರೆ ನೋಡಿ ಅದಕ್ಕೊಂದು ಪ್ರೇಯರ್ ಫಿಕ್ಸೇಷನ್ ಕಮಿಟಿ ಇದೆ ಆ ಕಮಿಟಿಯವರು ತೀರ್ಮಾನ ಮಾಡ್ತಾರೆ ಸೊ ನಾವು ಏನೇನಾದ್ರು ತಪ್ಪಾಗಿತ್ತು ಅಂತಂದರೆ ಅದನ್ನು ಒಂದು ಏನೋ ಲೆಕ್ಕಾಚಾರ ಹಾಕಿಸಿ ಇವತ್ತು ಬೆಳಗ್ಗೆ ನಾನು ಕರೆಸಿದ್ದೆ ಅವತ್ತು ಎಫ್ ಡಿ ಆಫೀಸಸ್ ಎಲ್ಲ ಬಂದಿದ್ದೆವು ಬಂದು ಏನು ಅಂತೆಲ್ಲ ಕೇಳಿದೆ ಹೋಗಿ ಹೋಗ್ಕೊಂಡ್ಬಿಟ್ಟು ಲೆಕ್ಕಾಚಾರ ಹಾಕಿ ನೀವು ತೀರ್ಮಾನ ಮಾಡಬೇಕು ಆ ಕಮಿಟಿ ಮುಂದೆ ತಿಳಿಸಿ ಅಂತ ಕಳಿಸಿ